ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಗೃಹಲಕ್ಷ್ಮಿ ಯೋಜನಾ 16ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 16ನೇ ಕಂತಿನ ಹಣ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ ಅಂತೇಳ್ಬಿಟ್ಟು ಪ್ರತಿದಿನವೂ ಕೂಡ ಕಮೆಂಟ್ ಬರ್ತಾನೆ ಇರುತ್ತೆ. ನಿಜ ಹೇಳಿ ಯಾವಾಗ ಬರುತ್ತೆ, ಬರೋದಿಲ್ಲ, ಫೇಕು, ಕ್ಯಾನ್ಸಲ್ ಆಗೋಗಿದೆ, ಈ ರೀತಿ ಎಲ್ಲ ಕಮೆಂಟ್ ಬರ್ತಾ ಇರುತ್ತೆ. ಸೊ ಇಲ್ಲಿ Finnally 16ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ವಿತ್ ಪ್ರೂಫ್ ಸಮೇತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಬಿಡುಗಡೆ ಆಗಿದ್ರೂ ಕೂಡ ಯಾಕೆ ಯಾವ ಫಲಾನುಭವಿಗಳ ಖಾತೆಗೂ ಕೂಡ ಹಣ ಜಮಾ ಆಗ್ತಾ ಇಲ್ಲ, ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ 16ನೇ ಕಂತಿನ ಹಣ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ, ಕ್ಯಾನ್ಸಲ್ ಏನಾದರೂ ಆಗೋಯ್ತಾ ಅಂತೇಳ್ಬಿಟ್ಟು ಒಂದಿಷ್ಟು ಜನ ಕಮೆಂಟನ್ನು ಕೂಡ ಮಾಡ್ತಾ ಇದ್ದೀರಾ. ಜೊತೆಗೆ ಒಂದಿಷ್ಟು ಜನ ಹೇಳ್ತಾ ಇದ್ದಾರೆ ಕ್ಯಾನ್ಸಲ್ ಆಗೋಯ್ತು, ಇನ್ನು ಮುಂದೆ ಕೊಡೋದಿಲ್ಲ ಗೃಹಲಕ್ಷ್ಮಿ ಯೋಜನೆನ, ನೀವು ಯಾಕೆ ಫೇಕ್ ಆಗಿ ನ್ಯೂಸು ಎಲ್ಲ ಹೇಳ್ತಾ ಇದ್ದೀರಾ, ಯಾಕೆ ಫೇಕ್ ವೀಡಿಯೋಸ್ನ ಮಾಡ್ತಾ ಇದ್ದೀರಾ, ಆಲ್ರೆಡಿ ಕ್ಯಾನ್ಸಲ್ ಆಗೋಗಿದೆ ಅಂತಲೂ ಕೂಡ ಒಂದಿಷ್ಟು ಜನ ಕಮೆಂಟನ್ನು ಮಾಡ್ತಾ ಇದ್ದಾರೆ. ಇನ್ನೊಂದಿಷ್ಟು ಜನ ನಿಜವಾಗ್ಲೂ ಹೇಳಿ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಕೂಡ ತಿಳಿಸ್ತಾ ಇದ್ದಾರೆ. ನನ್ನ ಸಬ್ಸ್ಕ್ರೈಬರ್ ಒಬ್ರಿಗೂ ಕೂಡ ಬಂದಿದೆ ಅಂತೆ, ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ಅವರು ಕೂಡ ತಿಳಿಸಿದ್ದಾರೆ. Finnally ಇಲ್ಲಿ 16ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ರಲ್ಲ, ಅವಾಗೇನೆ ಬಿಡುಗಡೆ ಆಗಿದೆ. ಬಟ್ ಇಲ್ಲಿ ಏನಾಗ್ತಿದೆ ಅಂತಂದರೆ 1,000ದಲ್ಲಿ ಒಂದು 10 ಜನಕ್ಕೂ 20 ಜನಕ್ಕೂ ಅಷ್ಟೇ ಬರ್ತಾ ಇದೆ ಗೃಹಲಕ್ಷ್ಮಿ ಯೋಜನಾ ಹಣ. ತುಂಬಾ ಸ್ಲೋ ಆಗಿದೆ ಪ್ರೋಸೆಸ್ಸು. ಯಾಕೆ ಸ್ಪೀಡಾಗಿ ಬರ್ತಾ ಇಲ್ಲ ಖಂಡಿತವಾಗ್ಲೂ ಗೊತ್ತಿಲ್ಲ. ಬಟ್ ಬಿಡುಗಡೆ ಆಗಿರೋದಂತೂ ನಿಜ. ನಾನು ನಿನ್ನೆ ಒಂದು ಕಮ್ಯುನಿಟಿ ಪೋಸ್ಟನ್ನು ಕೂಡ ಹಾಕಿದ್ದೆ, ನಿಮಗೇನಾದರೂ ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣ ಬಂದಿದೆಯಾ ಇಲ್ವೋ ಅಂತೇಳ್ಬಿಟ್ಟು ತಿಳಿಸಿ ಅಂತ ಹೇಳ್ಬಿಟ್ಟು ಅಲ್ಲಿ ಸಾಕಷ್ಟು ಜನ ಕಮೆಂಟನ್ನು ಮಾಡಿದ್ದಾರೆ. ಬಂದಿದೆ ಅಂತಲೂ ಕೂಡ ಒಂದಿಷ್ಟು ಜನ ಹೇಳಿದ್ದಾರೆ, ಬಂದಿಲ್ಲ ಅಂತ ಒಂದಿಷ್ಟು ಜನನೂ ಕೂಡ ಹೇಳಿದ್ದಾರೆ. 79%, 80% ಜನ ಬಂದಿಲ್ಲ ಅಂತ ಹೇಳ್ತಿದ್ದಾರೆ, ಇನ್ನೊಂದು 20% ಜನ ಬಂದಿದೆ ಅಂತ ತಿಳಿಸ್ತಾ ಇದ್ದಾರೆ. ಅಂದರೆ Finnally ಬಿಡುಗಡೆ ಆಗಿದೆ, ಬಟ್ ಎಲ್ಲರಿಗೂ ಕೂಡ ಹಣ ಬರ್ತಾ ಇಲ್ಲ. ಏನೋ ಅಲ್ಲಿ ಪ್ರಾಬ್ಲಮ್ ಇರ್ಬೋದು, ಟೆಕ್ನಿಕಲ್ ಇಶ್ಯೂಸ್ ಇರ್ಬೋದು, ಅಥವಾ ಏನಾದರೂ ಬಿಡುಗಡೆ ಮಾಡಿ ಮತ್ತೆ ಸ್ಟಾಪ್ ಮಾಡಿರೋ ಚಾನ್ಸಸ್ಸು ಕೂಡ ಇರುತ್ತೆ. ಸೊ ಹಾಗಾಗಿ ಇವಾಗ ಯಾವ ಯಾವ ಜಿಲ್ಲೆಗೆ ಬಂದಿದೆ ಅಂತಂದರೆ ನನಗೆ ತಿಳಿದಿರುವ ಮಾಹಿತಿ ಪ್ರಕಾರ ಬೆಳಗಾವಿ ಮತ್ತು ಕೋಲಾರ ಮತ್ತು ಮಂಗಳೂರು ಜಿಲ್ಲೆಗಳಿಗೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂತಂದರೆ ಎಲ್ಲರಿಗೂ ಕೂಡ ಬಂದಿಲ್ಲ, ನಾನು ಹೇಳ್ದಾಗೇ 1,000ದಲ್ಲಿ 10 ಜನಕ್ಕೆ ಬಂದಿರ್ಬೋದು, 20 ಜನಕ್ಕೆ ಬಂದಿರ್ಬೋದು, 10,000ದಲ್ಲಿ ಒಂದು 50 ಜನಕ್ಕೂ 100 ಜನಕ್ಕೂ ಬಂದಿರ್ಬೋದು. ಸೊ ಈ ರೀತಿ ಬಂದಿದೆ ಅಷ್ಟೇ. ಜನವರಿ ತಿಂಗಳಲ್ಲೇ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದ್ರು. ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ಗೆ ಆಕ್ಸಿಡೆಂಟ್ ಆಯಿತು. ಸೊ Finnally ಬಿಡುಗಡೆ ಮಾಡೋದಕ್ಕಾಗಲಿಲ್ಲ. ಆ್ಯಕ್ಚುಲಿ ಇಲ್ಲಿ ಪ್ರೋಸೆಸ್ ಯಾವ ರೀತಿ ಇದೆ ಅಂತಂದರೆ, ಅವರು ಹಬ್ಬದ ದಿನವೇ ಎಲ್ಲರ ಖಾತೆಗಳಿಗೂ ಹಣ ಹಾಕ್ತೀವಿ ಅಂದಿದ್ರೆ ಅವರು ಹಣ ಬಿಡುಗಡೆ ಮಾಡಿ ಒಂದು ವಾರದ ಮೇಲೆ ಆಗಿರಬೇಕು. ಯಾಕಂದರೆ ಹಣ ಇವತ್ತು ಬಿಡುಗಡೆ ಆಗಿದೆ ಅಂದರೆ ಅದು ಪ್ರೋಸೆಸ್ ತುಂಬಾ ಇರುತ್ತಲ್ವ. ಸೊ ಆ ಒಂದು ಲೆಕ್ಕದಲ್ಲಿ ನೋಡಿದರೆ ಆ ಹಣ ಬಿಡುಗಡೆ ಆಗಿದೆ ಮೊದಲೇ, ಇವರು ಹಬ್ಬದ ದಿನ ಎಲ್ಲರ ಖಾತೆಗಳಿಗೆ ಜಮಾ ಮಾಡಬೇಕಾಗಿತ್ತು. ಅವ್ರು ಈ ರೀತಿ ಡಿಲೇ ಮಾಡ್ತಾ ಇದ್ದಿದ್ದು ನೋಡಿದರೆ ಖಂಡಿತವಾಗ್ಲೂ ಹಣ ಬಿಡುಗಡೆ ಆಗಿರಲಿಲ್ಲ ಅನಿಸುತ್ತೆ. ಮೊನ್ನೆ ಲೇಟೆಸ್ಟಾಗಿ ಒಂದು ಅಪ್ಡೇಟನ್ನು ಕೊಟ್ಟರು, ಹಣ ಆಲ್ರೆಡಿ ಬಿಡುಗಡೆ ಆಗಿದೆ. ಕೆಲವೊಂದಿಷ್ಟು ಜನ ಫಲಾನುಭವಿಗಳಿಗೆ ಬರ್ತಾ ಇದೆ ಅಂತಲೂ ಕೂಡ ತಿಳಿಸಿದ್ರು. ಬಹುಶಃ ಆ ಒಂದು 2-3 ದಿನ ಬಿಡುಗಡೆ ಆಗಿ ಬಂದಿದೆ. ನಾ ಹೇಳ್ದಂಗೆ ಒಂದು 1000ದಲ್ಲಿ 10 ಜನಕ್ಕೋ 20 ಜನಕ್ಕೋ ಈ ರೀತಿಯಾಗಿ ಬಂದಿದೆ. ಪ್ರತಿದಿನವೂ ಕೂಡ ಬರ್ತಾ ಇದೆ ಎಲ್ಲೋ ಒಬ್ಬೊಬ್ಬರಿಗೆ. ಈಗ 1 ಕೋಟಿ 26 ಲಕ್ಷನ 27 ಲಕ್ಷ ಜನನ ಗೃಹಲಕ್ಷ್ಮಿ ಯೋಜನೆ ಹಣನ ಪಡ್ಕೋತಾ ಇದ್ದೀರಾ ಅಲ್ವಾ? ಅದ್ರಲ್ಲಿ ಒಂದು 10,000 ಜನ 20,000 ಜನ ಅಂದರೆ ನಿಜವಾಗ್ಲೂ ಬೆರಳೆಣಿಕೆ ಅಷ್ಟೇ ಆಗ್ಬಿಡುತ್ತೆ. 1 ಕೋಟಿ ಮೇಲೆ ಅಷ್ಟೊಂದು ಜನ ಇದ್ದಾರಲ್ವಾ? ಸೊ ಇಲ್ಲಿ Finnally ಬಿಡುಗಡೆ ಆಗಿದೆ, ಬಟ್ ತುಂಬ ಸ್ಲೋ ಆಗಿ ಬರ್ತಾ ಇದೆ ಅಷ್ಟೇ. ಈ ಸ್ಲೋ ಆಗಿ ಬರ್ತಿರೋದನ್ನ ಯಾವಾಗ ಸ್ಪೀಡಪ್ ಮಾಡ್ತಾರೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಮೊದಲನೇ ವಾರದಲ್ಲಿ ಹಾಕ್ತೀವಿ ಅಂತ ತಿಳಿಸಿದ್ರು. ಅಂದರೆ ಫೆಬ್ರವರಿ ತಿಂಗಳ ಮೊದಲನೇ ವಾರದಲ್ಲಿ ನಾವೆಲ್ಲರ ಖಾತೆಗೂ ಕೂಡ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರು. 16ನೇ ಕಂತಿನ ಹಣ ಹಾಗೆ 17ನೇ ಕಂತಿನ ಹಣ ಎರಡೂ ಕಂತಿನ ಹಣನೂ ಕೂಡ ನಾವು ಒಟ್ಟಿಗೆ ಹಾಕೊಡ್ತೀವಿ ಅಂತ ತಿಳಿಸಿದ್ರು. ಇವಾಗ ಜನಗಳು ಕಾಯ್ತಾ ಇರೋದು ಅಟ್ಲೀಸ್ಟ್ ಒಂದು ಕಂತಾದ್ರೂ ಕೊಡಲಿ, ಇವರು ಎರಡು ಕಂತು ಅಂತ ಹೇಳ್ತಾರೆ, ಖಂಡಿತವಾಗ್ಲೂ ಕೊಡೋಲ್ಲ, ಒಂದು ಕಂತಾದ್ರೂ ಕೊಡಲಿ ಅಂತ ಪಾಪ ತುಂಬ ಕಾಯ್ತಾ ಇದ್ದಾರೆ, ತುಂಬ ವೆಯ್ಟ್ ಮಾಡ್ತಾ ಇದ್ದಾರೆ. ಪ್ರತಿದಿನವೂ ಕೂಡ ಕಮೆಂಟ್ ಬರ್ತಾನೆ ಇರುತ್ತೆ. ನಾ ಹೇಳ್ದಾಗೆ ಬಿಡುಗಡೆ ಆಗಿದೆ, ಬಟ್ ಮತ್ತೆ ಏನಾದರೂ ಸ್ಟಾಪ್ ಮಾಡಿದಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಬರ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಡೈಲಿ ಸ್ವಲ್ಪ ಸ್ವಲ್ಪ ಜನಕ್ಕೆ ಬರ್ತಾ ಇದ್ದಾರೆ. ಆಲ್ಮೋಸ್ಟ್ ಇವತ್ತು ನಾಳೆ ಮೊದಲನೇ ವಾರ ಮುಗ್ದೇ ಹೋಗ್ಬಿಡುತ್ತೆ. ಆಲ್ಮೋಸ್ಟ್ ನನಗೆ ಅನ್ಸಿದ ಮಟ್ಟಿಗೆ ಮುಂದಿನ ವಾರ ಮೊದಲನೇ ಸೋಮವಾರದಿಂದ ಶನಿವಾರದೊಳಗಡೆ ಎಲ್ಲರ ಖಾತೆಗಳಿಗೂ ಕೂಡ ಬರ್ಬೋದು ಅಂತ ಅನಿಸುತ್ತೆ ಬಹುಶಃ. ನಾನೆಲ್ಲ ಒಂದು ಕಡೆ ಕಮೆಂಟನ್ನು ಕೂಡ ನೋಡಿದೆ. ಇವಾಗ ಸಿದ್ದರಾಮಯ್ಯ ಸರ್ಗೆ ಹೆಲ್ತ್ ಇಶ್ಯೂಸ್ ಇದೆ ಅಲ್ವಾ, ಹುಷಾರಿಲ್ವಲ್ಲ, ಸೊ ಹಾಗಾಗಿ ಈ ತಿಂಗಳು ಕೂಡ ಬಿಡುಗಡೆ ಮಾಡಲ್ಲ, ಆಲ್ರೆಡಿ ಪೇಪರಲ್ಲಿ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಹೇಳೋಕ್ಕಾಗಲ್ಲ, ಆ ರೀತಿ ಕ್ಯಾನ್ಸಲ್ ಅಂತೂ ಆಗಲ್ಲ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಸಾಕಷ್ಟು ಬಾರಿ ತಿಳಿಸಿದ್ದಾರೆ. ಕ್ಯಾನ್ಸಲ್ ಮಾಡೋದಿಲ್ಲ, ಬಟ್ ಡಿಲೇ ಆಗ್ಬೋದು, ಆದರೆ ಹಣ ಖಂಡಿತವಾಗ್ಲೂ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅವ್ರು ಕೊಡೋದೇ ಕೊಡ್ತಾರಂತೆ, ಯಾವಾಗ ಯಾವಾಗೋ ಕೊಟ್ಟು ಜನಗಳ ಹತ್ರ ಈ ರೀತಿ ಕೆಟ್ಟ ಅಭಿಪ್ರಾಯ ಬರೆಸ್ಕೊಳ್ಳೋದಕ್ಕಿಂತ ಅಟ್ಲೀಸ್ಟ್ ಒಂದೊಂದೇ ಕಂತನ್ನ ಹಿಂಗೆ ಬಿಡುಗಡೆ ಮಾಡ್ತಾ ಬಂದರೆ ಅವ್ರಿಗೂ ಕೂಡ ಒಳ್ಳೆಯದು, ಜನಗಳಿಗೂ ಕೂಡ ಖುಷಿ ಆಗುತ್ತೆ. ಸೊ ಇವ್ರು ಈ ರೀತಿ 3 ತಿಂಗಳು 4 ತಿಂಗಳು ಈ ರೀತಿ ಪೆಂಡಿಂಗ್ ಇಟ್ಕೊಂಡ್ರೆ ಜನಗಳಿಗೆ ಖಂಡಿತವಾಗ್ಲೂ ಬೇಸರ ಆಗೋದಂತೂ ನಿಜಾನೇ. ಯಾಕಂದರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಬಿಡುಗಡೆ ಆದಾಗಿಂದನೂ ಕೂಡ ಎಷ್ಟೋ ಜನ ಈ ಒಂದು ಹಣದ ಮೇಲೇ ಡಿಪೆಂಡ್ ಆಗಿದ್ದಾರೆ. ಸೊ ಹಾಗಾಗಿ ತುಂಬ ವೆಯ್ಟ್ ಮಾಡ್ತಿರೋವಂಥವ್ರಿಗೆ ಬೇಜಾರಾಗುತ್ತೆ, ಇವರು ಕೊಡಲ್ಲ ಕೊಡಲ್ಲ ಅಂತ ಹೇಳ್ಬಿಟ್ಟು. ಆದಷ್ಟು ಬೇಗ ಎಲ್ಲರ ಖಾತೆಗಳಿಗೂ ಕೂಡ ಹಣ ಬರಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ, ಯಾಕಂದರೆ ನಿಮ್ಮ ಅಭಿಪ್ರಾಯಗಳು ತುಂಬಾ ಇಂಪಾರ್ಟೆಂಟ್ ಆಗೋದು. ಇತ್ತೀಚಿನ ದಿನಗಳಲ್ಲಿ ನ್ಯೂಸ್ ಚಾನಲ್ಗಿಂತ ಅತಿ ಹೆಚ್ಚು ಜನ ಆ್ಯಕ್ಟಿವ್ ಆಗಿರೋದು ಸೋಷಿಯಲ್ ಮೀಡಿಯಾದಲ್ಲಿ, ಯೂಟ್ಯೂಬ್ಗಳಲ್ಲಿ, ಸೋಷಿಯಲ್ ಮೀಡಿಯಾ ಆ್ಯಪ್ಗಳಲ್ಲಿ. ಸೊ ಹಾಗಾಗಿ ನಿಮ್ಮ ಕಮೆಂಟ್ಗಳು ಆ ಸರ್ಕಾರಕ್ಕೂ ಕೂಡ ತಲುಪೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡಿ. ಸದ್ಯಕ್ಕೆ ಒಂದು ತಿಳಿಸ್ಬೋದು, ಆ ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಗಿಲ್ಲ, ಕ್ಯಾನ್ಸಲ್ ಮಾಡಲ್ಲ ಅಂತಲೂ ಕೂಡ ಪ್ರತಿ ಬಾರಿನೂ ಕೂಡ ಹೇಳ್ತಾರೆ. ಲೇಟ್ ಆದರೂ ಕೂಡ ನಾವು ಹಣ ಕೊಡ್ತೀವಿ, ಬಟ್ ಕ್ಯಾನ್ಸಲ್ ಮಾಡಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾರೆ. ಸೊ ಇಲ್ಲಿಗೆ ಅವರು ಈ ತಿಂಗಳಿಗೆ 3 ತಿಂಗಳ ಹಣನ ಕೊಡಬೇಕು, ನವಂಬರ್, ಡಿಸೆಂಬರ್, ಜನವರಿ, ಅಂದರೆ 16, 17, 18ನೇ ಕಂತಿನ ಹಣ. ಅಟ್ಲೀಸ್ಟ್ ಈ ತಿಂಗಳಲ್ಲಿ 3 ಕಂತಿನ ಹಣ ಬಿಡುಗಡೆ ಮಾಡೋಕ್ಕಾಗಲಿಲ್ಲ ಅಂದರೆ 2 ಕಂತು ಬೇಡ, ಅಟ್ಲೀಸ್ಟ್ ಒಂದು ಕಂತಾದರೂ ಕೊಟ್ಟರೆ ಎಷ್ಟೋ ಖುಷಿ ಆಗುತ್ತೆ ಅಲ್ವಾ. Finnally ಬಿಡುಗಡೆ ಆಗಿದೆ, ನೋಡೋಣ ಯಾವಾಗಿಂದ ಎಲ್ಲರಿಗೂ ತುಂಬ ಸ್ಪೀಡಾಗಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತೆ ಲೇಟೆಸ್ಟಾಗಿ ಏನಾದರೂ ಅಪ್ಡೇಟ್ ಬಂತಂದರೆ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋದಲ್ಲಿ ಫುಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಕೂಡ ಧನ್ಯವಾದ.